ಎಲ್ಲರಿಗೂ ನಮಸ್ಕಾರ ಹಿರಣ್ಯ ತಂಡಕ್ಕೆ ಆಲ್ ದ ಬೆಸ್ಟ್ ಒಳ್ಳೇದಾಗಲಿ ರಾಜು ಆಲ್ ದ ಬೆಸ್ಟ್ ನನಗೆ ಅದೇ ಹತ್ತು ವರ್ಷದಿಂದ ಪರಿಚಯ ಅಂತ ದಯವಿಟ್ಟು ಹೇಳ್ಬಿಡ ಬೇಜಾರಾಗುತ್ತೆ ಅಂತ ಹೇಳ್ತಾ ಇದ್ದಾವೆ ಹತ್ತು ವರ್ಷದ ಹಿಂದೆ ಎರಡು ಸಾವಿರದ ಹದಿಮೂರರಲ್ಲಿ ಅನಿಸುತ್ತೆ ಎರಡು ಸಾವಿರದ ಹದಿಮೂರು ಹನ್ನೆರಡರಲ್ಲಿ ಯಾವುದೋ ಒಂದು ಯುಗಾದಿ ಹಬ್ಬದಿನ ಒಂದು ಫೋಟೋ ಶೂಟ್ ಮಾಡಿದ್ವಿ ನಾನು ರಾಜು ಇಬ್ಬರು ಆ್ಯಕ್ಟ್ ಮಾಡಬೇಕಾಗಿತ್ತು ಅದ್ರಲ್ಲಿ ರಾಜು ರಾಜುಗೆ ಒಂದು ಹೀರೋಯಿನ್ ಇದ್ರು ಅನ್ಸುತ್ತೆಲ್ಲ ಲವರ್ ಬಾಯ್ ಒಂದು ಹುಡುಗಿ ಜೊತೆ ಫೋಟೋ ಶೂಟ್ ನನಗೆ ಇಲ್ಲೆಲ್ಲ ಪ್ಯಾಂಟ್ ಎಲ್ಲ ಕಟ್ಟಿ ಧೂಳೆಲ್ಲ ಹಾಕಿ ಪ್ಲಟೆಲ್ಲ ಹಾಕಿ ಮಚ್ಕೊಟ್ಟು ಒಂದು ಫೋಟೋ ಶೂಟ್ ಆಗಿತ್ತು ಬಟ್ ಅದು ಸಿನಿಮಾ ಆಗಲಿಲ್ಲ ಸೊ ಅಲ್ಲಿಂದ ಫ್ರೆಂಡು ಅಲ್ಲಿ ಆ ಕಡೆ ನನ್ನ ಜೆ ಪಿ ನಗರ ಜಯನಗರಕ್ಕೆ ಬಂದಾಗೆಲ್ಲ ಜಯನಗರದಲ್ಲಿ ಸಿಗೋರು ನೆಕ್ಸ್ಟ್ ಆದರು ಗಂಡ ಹೆಂಟು ಇದ್ರು ಸಿಗೋರು ಸೊ ಹಾಗೆ ಜರ್ನಿ ನೆನ್ಸ್ಕೊಂಡಾಗ ಐ ಥಿಂಕ್ ಅವತ್ತಿಂದ ಇವತ್ತರಗೂ ಸತತವಾಗಿ ನಟನಾಗಿ ಅವನು ಕೂಡ ಪ್ರಯತ್ನ ಮಾಡ್ತಾನೇ ಇದ್ದಾನೆ ಬಟ್ ಆ್ಯಕ್ಟರ್ಗಳಾಗಿ ಎಲ್ಲೋ ಒಂದು ಕಡೆ ನಾವು ಡಿಪೆಂಡೆಂಟ್ಸ್ ಸಣ್ಣ ಒಂದು ಒಳ್ಳೆ ಬರವಣಿಗೆ ಒಂದೊಳ್ಳೆ ಸ್ಕ್ರಿಪ್ಟು ಒಳ್ಳೆ ನಿರ್ದೇಶಕರು ಮತ್ತು ಅದನ್ನು ಅಷ್ಟೇ ಚೆನ್ನಾಗಿ ಸಿನಿಮಾನ ಪ್ರೀತಿಸಿ ಮಾಡಿ ಅದನ್ನು ತಲುಪಿಸುವಂಥ ನಿರ್ಮಾಪಕರು ಸೊ ಅಷ್ಟು ಜನ ವಿಜನರೀಸ್ ಇದ್ದಾಗ ಅದೇನೋ ತುಂಬ ಚೆನ್ನಾಗಿ ಆ ಒಂದು ಒಳ್ಳೆ ಶುಕ್ರವಾರ ಅಂತ ಸಿಗೋದು ಅದು ಎಸ್ಪೆಷಲಿ ನಮ್ಮ ಚಿತ್ರರಂಗದಲ್ಲಿ ಅದು ತುಂಬಾ ಕಮ್ಮಿ ಆಗೋದು ಅಂದರೆ ಒಬ್ಬ ನಟರ ಎಮರ್ ಜಾಗಕ್ಕೆ ತುಂಬ ವರ್ಷಗಳೇ ಹಿಡಿತಾ ಇದೆ ಸೊ ಹಿರಣ್ಯ ಸಿನಿಮಾ ಮೂಲಕ ಒಂದೊಳ್ಳೆ ಶುಕ್ರವಾರ ಸಿಗ್ಲಿ ಹಿರಣ್ಯ ಒಂದೊಳ್ಳೆ ಅದ್ಭುತವಾದ ಶುಕ್ರವಾರ ಆಗಲಿ ಅಂತ ಹೇಳಿ ನಾನು ವಿಶ್ ಮಾಡ್ತೀನಿ ಯಾಕೆಂದರೆ ನನಗೆ ನಿರ್ಮಾಪಕರು ಕೂಡ ಗೊತ್ತು ನನಗೆ ದೇವ್ ಕಟ್ಕೊಬೋದು ಪರಿಚಯ ಮಾಡಿಸಿದಾಗ ತುಂಬ ಪ್ಯಾಷನೇಟ್ ಅವರು ತುಂಬಾ ಪ್ಯಾಷನೇಟ್ ಅವರ ಹೆಸರು ಕೂಡ ಚೆನ್ನಾಗಿದೆ ಇನ್ಫೈನೈಟ್ ವೇದಾಸ್ ಇನ್ಫೈನೈಟ್ ಅಂತ ಇನ್ಫೈನೈಟ್ ಇನ್ಫಿನಿಟ್ ಇನ್ಫೈನೈಟ್ ಸಿನ್ಮಾಗಳನ್ನ ಮಾಡಂಗಾಗಲಿ ತುಂಬ ಸಿನಿಮಾಗಳನ್ನ ಮಾಡಂಗಾಗಲಿ ಚಿತ್ರರಂಗಕ್ಕೆ ಟೈಟ್ಲು ಅಂತ ಬಂದಾಗ ಅದೇನಿಲ್ಲ ಈಗ ನಾನು ಇವನ್ ಇಲ್ಲಿ ಇವತ್ತು ಈವೆಂಟ್ ಬರಕ್ಕೆ ನಾನು ನಮ್ಮ ಹರೀಶ್ಗೂ ಹೇಳಿದೆ ನಾನು ಯಾವ ಟ್ರೈಲರ್ ಇವೆಂಟ್ಸ್ಗೂ ಬರಲ್ಲ ನಾನು ಎಲ್ಲೂ ಬರಲ್ಲ ಸಾಕು ನನಗೆ ಕೆಲಸ ಶೂಟಿಂಗ್ ಪ್ರೊಡಕ್ಷನ್ ಇದೆಲ್ಲ ಪರ್ಸನಲ್ ಲೈಫ್ ಇಂದಿದೆ ಪ್ರತಿ ಸರಿನೂ ಸಿನಿಮಾ ರಿಲೀಸ್ ರಿಲೀಸ್ ಪ್ರತಿ ಶುಕ್ರವಾರ ಕರೀತಾನೆ ಇರ್ತಾರೆ ಬಟ್ ಎಲ್ಲ ಒಂದ್ ಕಡೆ ಆಸ್ ಎ ಫ್ರೆಂಡ್ ಅನ್ನೋದಕ್ಕಿಂತ ಈಗ ರಾಜು ಕರೆದಾಗ ಬಂದೇ ಬರ್ತೀವಿ ಜೊತೆಗೆ ನಿರ್ಮಾಪಕರು ಬಂದಾಗ ನಾನು ಒಬ್ಬ ನಿರ್ಮಾಪಕ ಆಗಿ ಹೋಗ್ ಬಂದ್ಬಿಡೋಣ ಅಂತಾನೆ ಅನ್ಸುತ್ತೆ ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಲಿ ಐ ಡೋಂಟ್ ನೋ ನಾವು ಬಂದು ವಿಶ್ ಮಾಡೋದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಗೊತ್ತಿಲ್ಲ ಬಟ್ ವಿಶ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅದೊಂದು ಜವಾಬ್ದಾರಿ ಆಗುತ್ತೆ ಒಳ್ಳೇದಾಗಲಿ ನಿರ್ಮಾಪಕರಿಗೆ ತುಂಬ ಚೆನ್ನಾಗಾಗ್ಲಿ ಇದು ಒಳ್ಳೊಳ್ಳೆ ಕಲಾವಿದರ ದಂಡೆ ಇದೆ ದಿಲೀಪು ಎಲ್ಲರು ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾನೆ ಸೊ ಕೂಲಿ ಕಾರ್ತಿಕ್ ಹಿರಿಯರು ಇನ್ನೂ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಹಾಂ ಅವ್ರು ಬ್ಯಾಂಕಲ್ಲಿ ವರ್ಕ್ ಮಾಡ್ಕೊಂಡು ನಮ್ಮ ಎಡು ಕೂಡ ಒಂದು ಒಳ್ಳೆ ಪಾತ್ರ ಮಾಡಿದ್ರು ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ನನಗೆ ಸಾಂಗ್ ತುಂಬ ಇಷ್ಟ ಆಯಿತು ಪ್ರಮೋದ್ ಮರುವಂತೆ ಅವರು ಬರೆದಿರೋ ಪದೇ ಪದೇ ಹಾಡು ಸೊ ಇಡೀ ತನ್ನಕ್ಕೆ ಆಲ್ ದ ಬೆಸ್ಟ್ ಚೆನ್ನಾಗಾಗಲಿ ಕನ್ನಡ ಚಿತ್ರರಂಗಕ್ಕೆ ಇನ್ನೊಬ್ಬ ಸ್ಟಾರ್ ನಟ ಸಿಗೋ ಹಂಗಾಗಲಿ ಸ್ಟಾರ್ ನಿರ್ದೇಶಕ ಸಿಗೋವಂಗೆ ಇನ್ನು ಸಾಕಷ್ಟು ನಿರ್ಮಾಣಗಳನ್ನ ಮಾಡುವಂಥ ಶಕ್ತಿನ ಕನ್ನಡ ಆಡಿಯನ್ಸ್ ನಿರ್ಮಾಪಕರಿಗೆ ಕೊಡಲಿ ಅಂತ ಹೇಳಿ ವಿಶ್ ಮಾಡ್ತೀನಿ ಥ್ಯಾಂಕ್ ಯು ಆ್ಯಂಡ್ ಹಾಗೆ ಥ್ಯಾಂಕ್ ಯು ನಾವೆಲ್ಲ ಬಂದಾಗ ಅವರು ಆಲ್ರೆಡಿ ಅವರು ಸೂಪರ್ ಸ್ಟಾರ್ ಸ್ಟಾರೀ ಅವರು ಇವತ್ತಿಗೂ ಎಲ್ಲ ಭಾಷೆಯಲ್ಲೂ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ವರ್ಕ್ ಆಗುತ್ತೋ ಇಲ್ವೋ ಅನ್ನೋದು ಸೆಕೆಂಡ್ರಿ ಬಟ್ ಇಡೀ ಚಿತ್ರತಂಡಕ್ಕೆ ಶಕ್ತಿ ಅಂತ ಖಂಡಿತ ನಿಮ್ಮ ಬರವಿಕೆಯಿಂದ ಸಿಗ್ತಾ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇದೀಗ ರಾಜವರ್ಧನ್ ಸರ್ ದಯವಿಟ್ಟು ವೇದಿಕೆಗೆ